ಸಂವಿಧಾನ ಪೀಠಿಕೆ ದೀಕ್ಷಾ ವಿಧಿ ರಾಷ್ಟ್ರಕ್ಕೆ.
ಐದನೇ ಸಾಲಿನ ಸರ್ವೋದಯ ಶಾಲಾ ಸಂಸತ್ ಅಧಿವೇಶನಕ್ಕೆ ಎಲ್ಲ ಶಾಸಕರಿಗೂ ಸುಸ್ವಾಗತ. ಇಂದಿನ ಕಲಾಪವನ್ನು ಸಂತಾಪ ಸೂಚನೆಯೊಂದಿಗೆ ಪ್ರಾರಂಭಿಸೋಣ. ರತನ್ ಟಾಟಾ ಇವರು ದೇಶದ ಧೀಮಂತ ಉದ್ಯಮಿ, ಬಡವರ ಪರ ಕಾಳಜಿ ವಹಿಸಿದವರು, ದೇಶದ ಆರ್ಥಿಕತೆಗೆ ವಿಶೇಷವಾದ ಕೊಡುಗೆ ನೀಡಿದ್ದಾರೆ.
ಸದನದ ಆಡಳಿತ ಪಕ್ಷದ ನಾಯಕರೂ ಮುಖ್ಯಮಂತ್ರಿಗಳೂ ಆದ ಶ್ರೀ ಪದ್ಮಾಕ್ಷ ಹೆಗಡೆ ಸಂತಾಪ ನುಡಿಗಳನ್ನಾಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಮಾನ್ಯ ಸಭಾಧ್ಯಕ್ಷರೇ, ರತನ್ ಟಾಟಾ ಅವರು ಟಾಟಾ ಗ್ರೂಪ್ ಮತ್ತು ಟಾಟಾ ಸನ್ಸ್ನ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಎರಡ್ ಸಾವಿರದ ಹದಿನಾರು ಮತ್ತು ಎರಡ್ ಸಾವಿರದ ಹದಿನೇಳನೇ ಹಂಗಾಮಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದಾರೆ.
ಮಾನ್ಯ ಪ್ರತಿಪಕ್ಷದ ನಾಯಕರಾದ ಅಭಿರಾಮ್ ಹೆಗಡೆಯವರು ಸಂತಾಪ ನುಡಿಗಳನ್ನಾಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಮಾನ್ಯ ಸಭಾಧ್ಯಕ್ಷರೇ, ರತನ್ ಟಾಟಾರವರು ಡಿಸೆಂಬರ್ ಇಪ್ಪತ್ತೆಂಟು ಹತ್ತೊಂಬತ್ತು ನೂರ ಮೂವತ್ತೇಳರಲ್ಲಿ ಜನಿಸಿದರು. ಇವರ ಹದಿನೇಳಕ್ಕೂ ಹೆಚ್ಚಿನ ಕಂಪನಿಗಳು ವಿಶ್ವವ್ಯಾಪಿಯಾಗಿದೆ. ಎಂಬತ್ತಕ್ಕೂ ಹೆಚ್ಚಿನ ಕಂಪನಿಗಳುಳ್ಳ ಟಾಟಾರವರು ಅಕ್ಟೋಬರ್ ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ತಮ್ಮ ಕೊನೆಯುಸಿರೆಳೆದರು.
ಈಗ ಸದನದ ಪರವಾಗಿ ನಮ್ಮನ್ನಗಲಿದ ಮಹಾನ್ ನಾಯಕರಿಗೆ ಒಂದು ನಿಮಿಷದ ಮೌನಾಚರಣೆ ಮಾಡುವ ಮೂಲಕ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಪ್ರಾರ್ಥಿಸುತ್ತೇನೆ. ಮೌನ ಪ್ರಾರಂಭ. ಇಂದಿನ ಕಲಾಪವನ್ನು ಚುಕ್ಕೆ ಗುರುತಿನ ಪ್ರಶ್ನೆಗಳೊಂದಿಗೆ ಪ್ರಾರಂಭಿಸೋಣ. ಮೊದಲ ಚುಕ್ಕೆ ಗುರುತಿನ ಪ್ರಶ್ನೆ ಮಾನ್ಯ ವಿರೋಧ ಪಕ್ಷದ ನಾಯಕರ ಪ್ರಶ್ನೆ ಮುಖ್ಯಮಂತ್ರಿಗಳಿಗೆ.
ಮಾನ್ಯ ಸಭಾಧ್ಯಕ್ಷರೇ, ಈಗಾಗಲೇ ಉತ್ತರಿಸಿದ್ದೇನೆ.
ಮಾನ್ಯ ಸಭಾಧ್ಯಕ್ಷರೇ, ಉತ್ತರವೇನೋ ನೀಡಿದ್ದಾರೆ, ಅದರಲ್ಲಿ ಯಾವುದೇ ರೀತಿಯ ಸತ್ಯಾಂಶ ಅಡಗಿಲ್ಲ, ಸರಿಯಾಗಿ ವಿವರಣೆಯನ್ನು ಕೂಡ ನೀಡಿಲ್ಲ. ನಾನು ನನ್ನ ಪ್ರಶ್ನೆ ಏನಾಗಿತ್ತು ಎಂದರೆ, ಮಾನ್ಯ ಮುಖ್ಯಮಂತ್ರಿಯವರು ಮುಡಾ ಹಗರಣದಲ್ಲಿ ಸಿಲುಕಿ ಹಾಕಿಕೊಂಡಿದ್ದಾರೆ. ಕಡಿಮೆ ಬೆಲೆ ಬಾಳುವ ಹಳ್ಳಿಯ ಗ್ರಾಮೀಣ ಪ್ರದೇಶದ ಜಾಗವನ್ನು ತೆಗೆದುಕೊಂಡು ನಗರದೊಳಗೆ ದುಬಾರಿ ಬೆಲೆ ಬಾಳುವ ಸೈಟ್ಗಳನ್ನು ಪರಿಹಾರವಾಗಿ ನೀಡಿದ್ದಾರೆ. ಮುಡಾದಲ್ಲಿ ಸೈಟ್ ಹಂಚಿಕೆ ಮಾಡುವಾಗ ಯಾರಿಗೂ ಈ ವಿಚಾರವನ್ನು ಹೇಳುತ್ತಿರಲಿಲ್ಲ. ಅವರು ಗುಪ್ತವಾಗಿ ಡೀಲ್ ಮಾಡಿಕೊಳ್ಳುತ್ತಿದ್ದರು.
ಮಾನ್ಯ ಸಭಾಧ್ಯಕ್ಷರೇ, ನಾನು ಯಾವುದೇ ಅಕ್ರಮವನ್ನು ಎಸಗಿಲ್ಲ. ಇದು ನನ್ನದೇ ಆಸ್ತಿ. ನಾನು ಯಾವುದೇ ಭೂಮಿಯನ್ನು ಅಕ್ರಮವಾಗಿ ಪಡೆದುಕೊಳ್ಳಲಿಲ್ಲ. ಇದರ ಬಗೆಗಿನ ದಾಖಲೆಗಳನ್ನು ಈಗಾಗಲೇ ನಾನು ಕೋರ್ಟ್ಗೆ ಒಪ್ಪಿಸಿದ್ದೇನೆ. ಕೋರ್ಟ್ನಲ್ಲಿ ಚರ್ಚೆಯಾಗುತ್ತಿರುವ ವಿಷಯವನ್ನು ಸಂಸತ್ತಿನಲ್ಲಿ ಚರ್ಚಿಸಬಾರದು ಎಂಬ ಕನಿಷ್ಠ ಪಕ್ಷದ.
ಮಹಿಳೆಯರಿಗೆ ಉಚಿತ ಪ್ರಯಾಣ ಎಂದು ಘೋಷಣೆ ಮಾಡಿದ್ದಾರೆ. ಇದರಿಂದ ಶಾಲಾ ಕಾಲೇಜು ಮಕ್ಕಳಿಗೆ ತೆರಳಲು ತೊಂದರೆ ಆಗುತ್ತಿದೆ. ಆದ್ದರಿಂದ ನೀವು ತೆಗೆದುಕೊಳ್ಳುವ ಕ್ರಮಗಳೇನು?
ಈ ವಿಚಾರ ನಮ್ಮ ಗಮನಕ್ಕೆ ಬಂದಿದೆ. ಬೆಳಿಗ್ಗೆ ಮತ್ತು ಸಂಜೆ ವಿದ್ಯಾರ್ಥಿಗಳಿಗಾಗಿ ಹೆಚ್ಚುವರಿ ಬಸ್ಗಳನ್ನು ಹಳ್ಳಿಗಳಿಗೆ ಬಿಡಲಾಗಿದೆ. ಈ ಸಮಸ್ಯೆ ನಿವಾರಣೆಗಾಗಿ ಹೆಚ್ಚುವರಿಯಾಗಿ ಐನೂರು ಬಸ್ಗಳ ಖರೀದಿ ಪ್ರಕ್ರಿಯೆ ಚಾಲ್ತಿಯಲ್ಲಿದೆ. ಕೆಲವೇ ದಿನಗಳಲ್ಲಿ ಹೊಸ ಬಸ್ಗಳು ಕಾರ್ಯಾಚರಣೆಗೊಳ್ಳಲಿವೆ.
ಮಾನ್ಯ ಸಭಾಧ್ಯಕ್ಷರೇ, ಅವರು ಉತ್ತರ ಏನೋ ನೀಡಿದ್ದಾರೆ, ಆದರೆ ಆ ಉತ್ತರದಲ್ಲಿ ಯಾವುದೇ ಸ್ಪಷ್ಟತೆಗಳಿರಲಿಲ್ಲ. ಮಾನ್ಯರೇ, ಉದಾಹರಣೆಗೆ ನಮ್ಮದೇ ಆದ ಮಲೆನಾಡಿನಲ್ಲಿ ನೋಡಿ, ಇದು ನೈಸರ್ಗಿಕವಾದ ನೈಸರ್ಗಿಕವಾಗಿ ದಟ್ಟವಾದ ಅರಣ್ಯ ಪ್ರದೇಶವನ್ನು ಒಳಗೊಂಡಿರುವಂತಹ ಪ್ರದೇಶವಾಗಿದೆ. ಆದರೆ ಪ್ರತಿ ವರ್ಷವೂ ಕೂಡ ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಕೃತಿ ವಿಕೋಪಗಳು ಉಂಟಾಗ್ತಾ ಇದೆ. ಉದಾಹರಣೆಗೆ ಹೇಳಬೇಕು ಅಂದ್ರೆ, ನಮ್ಮದೇ ಆದ ಪ್ರದೇಶವಾಗಿರುವ ಕಳಚೆ ಎಂಬ ಗ್ರಾಮದಲ್ಲಿ ಕಳೆದ ಮೂರ್ನಾಲ್ಕು ವರ್ಷಗಳ ಹಿಂದೆ ನಡೆದ ಲ್ಯಾಂಡ್ಸ್ಲೈಡ್ ಅಂದರೆ ಭೂಕುಸಿತದಲ್ಲಿ ಆ, ಹಲವಾರು ನಷ್ಟಗಳು ಆಗಿಬಿಟ್ಟಿದೆ, ತುಂಬಾ ಹಾನಿ ಉಂಟಾಗಿದೆ. ಇದರ ಬಗ್ಗೆ ನೀವು ತಗೊಂಡಿರೋ ಕ್ರಮಗಳೇನು ಸ್ಪಷ್ಟಪಡಿಸಿ.
ಮಾನ್ಯ ಸಭಾಧ್ಯಕ್ಷರೇ, ನಾವು ವಿಕೋಪಗಳಿಂದ ರಕ್ಷಣೆ ಪಡೆಯಲು ಹಲವಾರು ತಂಡಗಳನ್ನು ನಿರ್ಮಿಸಿದ್ದೇವೆ. ವಿಕೋಪಗಳು ಏಕೆ ನಡೆಯುತ್ತಿದೆ ಎಂದು ತಿಳಿಯಲು ಭೂತಜ್ಞರನ್ನು ನೇಮಿಸಿದ್ದೇವೆ. ವಿಕೋಪಗಳು ಸಂಭವಿಸುತ್ತಿರುವಂತಹ ಮತ್ತು ಸಂಭವಿಸಬಹುದಾದಂತಹ ಅನೇಕ ಸ್ಥಳಗಳಲ್ಲಿ ಮುಂಜಾಗ್ರತಾ ಕ್ರಮ ವಹಿಸಿ ಮುಂಜಾಗ್ರತಾ ಕ್ರಮ ವಹಿಸಿದ್ದೇವೆ.
ಮಾನ್ಯ ಶಾಸಕರಾದ ವೈಷ್ಣವಿ ಕೋಮಾರ್‌ರಿಂದ ಅರಣ್ಯ ಮಂತ್ರಿಗೆ.
ಮಾನ್ಯ ಸಭಾಧ್ಯಕ್ಷರೇ, ಈಗಾಗಲೇ ಉತ್ತರಿಸಿದೆ.
ಮಾನ್ಯ ಸಭಾ ಮಾನ್ಯ ಸಭಾಧ್ಯಕ್ಷರೇ, ಅವರ ಉತ್ತರ ಸಮಂಜಸವಾಗಿಲ್ಲ. ಕರ್ನಾಟಕದ ಸಾವಿರಾರು ಪ- ಪಾರಂಪರಿಕ ಅರಣ್ಯ ಅರಣ್ಯವಾಸಿಗಳಿಗೆ ಹಾಗೂ ಒಂದ್ ಸಾವಿರದ ಒಂಬೈನೂರ ಹದಿನಾರು ಸಮುದಾಯ ಬುಡಕಟ್ಟು ಸಮುದಾಯದವರಿಗೆ ಸಮಸ್ಯೆಯಾಗುವ ಕಸ್ತೂರಿ ರಂಗನ್ ವರದಿಯನ್ನ ಇನ್ನೂ ಕೂಡ ಯಾಕೆ ತಿರಸ್ಕರಿಸಲಿಲ್ಲ? ಇದರಲ್ಲಿ ಪಾರಂಪರಿಕ ಅರಣ್ಯವಾಸಿಗಳೆಲ್ಲ ಸೇರಿ ಬೆಂಗಳೂರಲ್ಲಿ ಪ್ರತಿಭಟಿಸಿದ್ರು ಕೂಡ ಅವರು ಕೆಲವು ಬೇಡಿಕೆಗಳನ್ನ ಮುಂದಿಟ್ಟಿದ್ರು. ಆ ಬೇಡಿಕೆಗಳಿಗೆ ಯಾವುದೇ ಸ್ಪಂದನೆಯನ್ನ ನೀಡಲಿಲ್ಲ. ಹಾಗೂ ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಅರ್ಜಿ ಸಲ್ಲಿಸಲು ಹೋದ ಸಾಮಾನ್ಯ ಜನರನ್ನ ಇವರ ಅರಣ್ಯ ಸಿಬ್ಬಂದಿ ವರ್ಗ ಥಳಿಸಿ ಶೋಷಣೆಯನ್ನ ನೀಡಿದೆ. ಇಪ್ಪತ್ತೈದು ವರ್ಷ ಆಯ್ತು ಕಸ್ತೂರಿ ರಂಗನ್ ವರದಿಯನ್ನ ತಿರಸ್ಕರಿಸಿ ಅಂತ ಹೇಳಿದ್ದಾಗಿ.
ಅರಣ್ಯದಲ್ಲಿರುವ ಬುಡಕಟ್ಟು ಜನರಿಗೆ ಪರಿಹಾರ ನೀಡಲು ಸರಕಾರ ಸೂಚಿಸಿದೆ. ಅವರಿಗೆಲ್ಲ ಪುನರ್ವಸತಿ ನೀಡಲು ಒಂದಷ್ಟು ಜಾಗವನ್ನು ಮೀಸಲಿಡಲಾಗುತ್ತದೆ. ಅದರಿಂದ ಅರಣ್ಯದಲ್ಲಿರುವ ಜನರ ಬಗ್ಗೆ ಯೋಚಿಸಿ ಕ್ರಮ ಕೈಗೊಳ್ಳುತ್ತೇವೆಂದು ಮಾನ್ಯ ಸಭಾಧ್ಯಕ್ಷರಲ್ಲಿ ಹೇಳಿಕೊಳ್ಳುತ್ತೇನೆ.
ಬಂದೂಕುಗಳಿವೆ ಎಂಬ ಕಾರಣಕ್ಕೆ ಯಾರನ್ನಾದರೂ ಕೊಲ್ಲಬಹುದೇ ಸಭಾಧ್ಯಕ್ಷರೇ?
ಮಾನ್ಯ ಸಭಾಧ್ಯಕ್ಷರೇ, ಸುಮಾರು ನೂರು ಕೇಸುಗಳನ್ನು ದಾಖಲಿಸಿರುವ ಓರ್ವ ಅಪರಾಧಿಯನ್ನು ಕೊಲ್ಲುವುದು ತಪ್ಪು ಎಂದು ಹೇಳುತ್ತಿರುವ ಸಚಿವರು ಅಪರಾಧದ ಪರ ಎಂದಾಯಿತು. ಅವರಿಂದ ಎಷ್ಟೋ ಕುಟುಂಬಗಳು ದಿಕ್ಕಾಪಾಲಾಗಿ ಹೋಗಿದೆ. ಅವರಿಗೆ ಏನೆನ್ನುವಿರಿ ಮಾನ್ಯ ವಿರೋಧ ಪಕ್ಷದ ಸಚಿವರೇ?
ಮಾನ್ಯ ಸಭಾಧ್ಯಕ್ಷರೇ, ಆದರೆ ಇಷ್ಟು ವರ್ಷವಾದರೂ ಆ ಅಪರಾಧಿಯನ್ನು ಹಿಡಿಯಲು ಇವರ ಹತ್ರ ಸಾಧ್ಯವಾಗಲಿಲ್ಲ. ಇವರ ಪೊಲೀಸ್ ಪಡೆ ದುರ್ಬಲವಾಗಿ.
ರಾಜ್ಯದಲ್ಲಿ ಈಗಾಗಲೇ ಇಪ್ಪತ್ತೈದು ಸಾವಿರದ ನಾಲ್ಕುನೂರ ಎಂಟು ಡೆಂಗ್ಯೂ ಪ್ರಕರಣಗಳು ಆ, ಕಂಡುಬಂದಿವೆ. ಹನ್ನೆರಡು ಜನ ಮೃತಪಟ್ಟಿದ್ದಾರೆ. ಇದೆಲ್ಲ ಪ್ರಕರಣ ನಡೆದ್ರು ಇವರು ಔಷಧಿ ಸಿಂಪಡಣೆ ಮಾಡಿದ ನಂತರ ಇವೆಲ್ಲ ಪ್ರಕರಣಗಳು ನಡೆದಿತ್ತು. ಆದರೆ ಇವರು ಯಾವುದೇ ಕ್ರಮ ತಗೊಂಡಿಲ್ಲ ಅಂತ.
ಮಾನ್ಯ ಸಭಾಧ್ಯಕ್ಷರೇ, ಗ್ರಾಮೀಣ ಪ್ರದೇಶಗಳಲ್ಲಿ ಡೆಂಗ್ಯೂ ಕಾಯಿಲೆ ಹರಡ್ ಹೆಚ್ಚಾಗಿ ಹರಡುತ್ತಿರುವುದು ನಮ್ಮ ಸರ್ಕಾರದ ಗಮನಕ್ಕೆ ಬಂದಿದೆ. ರಾಜ್ಯದ ಎಲ್ಲಾ ಶಾಲೆ ಕಾಲೇಜುಗಳಲ್ಲಿ ಡೆಂಗ್ಯೂ ಡೆಂಗ್ಯೂ ಕಾಯಿಲೆಯ ಕುರಿತು ಜಾಗೃತಿಯನ್ನ ಮೂಡಿಸ್ತಾ ಇದೆ. ಹಾಗೆ.
ಹನ್ನೆರಡು ಜನ ಮೃತಪಟ್ಟಿದ್ದಾರೆ, ಅದರ ಬಗ್ಗೆ ಏನು? ಅದನ್ನ ಅದು ಮತ್ತೆ ಔಷಧಿಯನ್ನು ಸಿಂಪಡಣೆ ಮಾಡಿದ ನಂತರ ಹನ್ನೆರಡು ಜನ ಮೃತಪಟ್ಟಿದ್ದು. ಇನ್ನೂ ಕೂಡ ಡೆಂಗ್ಯೂ ಕೇಸ್ಗಳು
ಆಗ್ತಾವೇ ಇದೆ. ಇದ್ರ ಬಗ್ಗೆ ಏನು ಪ್ರಸ್ತಾಪ ಮಾಡಿಲ್ಲ.
ಒಂದೇ ಒಂದು ತರಗತಿಯೂ ಕೂಡ ನಡೆದಿಲ್ಲ. ಮಾನ್ಯ ಮಾನ್ಯ ಚಿತ್ರಕಲಾ ಮಂತ್ರಿಗಳು ಯಾವ ವಿದ್ಯಾರ್ಥಿಗೂ ಚಿತ್ರಕಲೆಯಲ್ಲಿ ಯಾವುದೇ ರೀತಿಯ ಆರ್ಟ್ಸ್ಗಳನ್ನು ಕಳಿಸಿಲ್ಲ. ಅವರು ಏನು ಮಾಡುತ್ತಿದ್ದಾರೆ?
ಮಾನ್ಯ ಸಭಾಧ್ಯಕ್ಷರೇ, ಯಾವುದೇ ವಿದ್ಯಾರ್ಥಿಗಳು ನನ್ನನ್ನು ಸಂಪರ್ಕಿಸುತ್ತಿಲ್ಲ. ಯಾವುದೇ ಚಿತ್ರಕಲೆ ಕಾಂಪಿಟೇಷನ್ ಬಂದಾಗ ನನ್ನನ್ನು ಸಂಪರ್ಕಿಸದೆ ನನಗೆ ಮಾಹಿತಿಯನ್ನು ನೀಡು.
ಮಾನ್ಯ ಸಭಾಧ್ಯಕ್ಷರೇ, ಇನ್ನೂವರೆಗೂ ಶಾಲೆಯ ಸ್ವಚ್ಛತೆ ಆಗಲಿಲ್ಲ.
ಮಾನ್ಯ ಸಭಾಧ್ಯಕ್ಷರೇ, ಡೈಲಿ ಕ್ಲಾಸ್ ಪಾಳಿಯನ್ನು ಹಂಚಿದ್ದೇನೆ ಈಗಾಗಲೇ. ಮಕ್ಕಳಲ್ಲೇ ದಿನನಿತ್ಯ ಪಾಳಿಯನ್ನು ಹಂಚಿದ್ದೇನೆ ಮತ್ತು ಶಾಲೆ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಲು ಇನ್ನೂ ಪ್ರಯತ್ನಿಸುತ್ತೇನೆ.
ಸಮಯದಲ್ಲಿ ಪ್ರಾರ್ಥನೆಯನ್ನು ಸರಿಯಾಗಿ ಹೇಳುತ್ತಿಲ್ಲ. ಗಂಡು ಮಕ್ಕಳು ಸುಮ್ಮನಿದ್ದರೆ ಹೆಣ್ಣು ಮಕ್ಕಳು ಮಾತನಾಡುತ್ತಾರೆ, ಹೆಣ್ಣು ಮಕ್ಕಳು ಸುಮ್ಮನಿದ್ದರೆ ಗಂಡು ಮಕ್ಕಳು ಮಾತನಾಡುತ್ತಾರೆ. ಇವರು ಈ ಕ್ರಮ ಯಾವುದೇ ರೀತಿಯ ಕ್ರಮವನ್ನು ಕೈಗೊಂಡಿಲ್ಲ.
ಮಾನ್ಯ ಸಭಾಧ್ಯಕ್ಷರೇ, ನಾನು ಹೆಸರು ಬರೆದು ಡೈಲಿ ಹಳ್ಳಿ ಸರಿಗೆ ಕೊಡುತ್ತೇನೆ. ಹಾಗೆ ಒಬ್ಬ ಒಬ್ಬ ಬಿಸಿ ಊಟ ಮಂತ್ರಿ ಯಾವುದೇ ಹೆಸರನ್ನು ಬರೆದು ಕೊಡುವುದಿಲ್ಲ. ಹೆಣ್ಣು ಮಕ್ಕಳು ಯಾರು ಸುಮ್ಮನೆ.
ಸಭಾಧ್ಯಕ್ಷರೇ, ಬಡಿಸಲು ಹದಿನೈದು ಇಪ್ಪತ್ತು ಜನಗಳನ್ನು ಏಕೆ ತೆಗೆದುಕೊಳ್ಳಬೇಕು?
ಮಾನ್ಯ ಸಭಾಧ್ಯಕ್ಷರೇ, ಹದಿನೈದು ಇಪ್ಪತ್ತು ಜನಗಳಿಲ್ಲ. ಅವರು ಎರಡು ಸೆಟ್ಗಳನ್ನು ಮಾಡಿಕೊಂಡು ಎರಡು ಸೆಟ್ಗಳಿಗೆ ಎಷ್ಟು ಜನ ಬೇಕಾಗುತ್ತಾರೆ ಅಷ್ಟು ಜನಗಳನ್ನೇ ಇಟ್ಟುಕೊಂಡು ಬಡಿಸುತ್ತಿದ್ದಾರೆ. ಒಬ್ಬನೇ ವ್ಯಕ್ತಿಯಲ್ಲಿ ಕಾರ್ಯ ನಿಲ್ಲುವುದಿಲ್ಲ.
ಮಾನ್ಯ ಸಭಾಧ್ಯಕ್ಷರೇ, ಇವರು ಎರಡು ಸೆಟ್ ಸೆಟ್ಗಳನ್ನೇನೋ ಮಾಡಿದ್ದಾರೆ. ಆದರೆ ಅನ್ನ ಹಾಕುವನು ಇವತ್ತು ಬಂದರೆ ಸಾರು ಹಾಕುವನು ನಾಳೆ ಬರ್ತಾನೆ.
ನಮಗೆ ಒಂಬತ್ತನೇ ತರಗತಿಯವರನ್ನೇ ನಾವು ನೇಮಿಸುತ್ತೇವೆ. ಅವರು ಮಾತನ್ನು ಕೇಳಿಸುತ್ತಾರೆ. ಈ ಸಭೆಯಲ್ಲಿ ಅವರು ರಾಜೀನಾಮೆ ನೀಡಲೇಬೇಕು, ಇಲ್ಲ ಅಂದ್ರೆ ನಾವು ಧರಣಿಗಿಳಿತೇವೆ.
ನಮ್ಮ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನ ಈ ಸಂವಿಧಾನವನ್ನು ಈ ಸಂವಿಧಾನ ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಅಂಗೀಕರಿಸಿ ಶಾಸನವಾಗಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.